ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಬಸವೇಶ್ವರ ವೀರಶೈವ ಸಮಾಜ ಸೇವಾ ಸಂಘದಿಂದ ಶಿವಮೊಗ್ಗ ನಗರದಲ್ಲಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಮಾಜ ಬಾಂಧವರಿಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ವಿಶೇಷವಾಗಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಈಚೆ ಪ್ರತಿಭಾ ಪುರಸ್ಕಾರನ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಒಂದು ಪ್ರೋತ್ಸಾಹ ಮಾಡಬೇಕು, ಸಮಾಜದ ಉತ್ತೇಜನ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಮಾಡ್ಕೊಂಬಂದಿದ್ದೀವಿ. ಹೀಗಾಗಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಈ ಈ ಥರ ಸಹಕಾರ ಮಾಡಿದ್ದೇವೆ. ಇದು ಹತ್ತೊಂಬತ್ತು ಇಪ್ಪತ್ತರಿಂದ ಹಿಂದೇನು ಹಿಂದೇನೂ ಸಹ ಧನ ಸಹಾಯ, ಯಾರು ಕಡು ಬಡವರಿದ್ದಾರೆ ಅವರಿಗೆ ಧನ ಸಹಾಯ ಮಾಡ್ತಾಯಿದ್ವಿ. ಅವತ್ತಿಂದ ಇವತ್ತವರೆಗೂ ಅದು ಮಾಡ್ತಾಯಿದ್ದೀವಿ. ಕೆಲವರಿಗೆ ಇಂಜಿನಿಯರಿಂಗು, ಡಾಕ್ಟರು ಈ ಥರ ಹೆಚ್ಚಿಗೆ ಓದಂಥ ವಿದ್ ವಿದ್ಯಾರ್ಥಿಗಳಿಗೆ ಮರುಪಾವತಿ ಸಾಲ ಸಹಾಯನೂ ಮಾಡಿದ್ದೀವಿ. ಬಡ್ಡಿ ರಹಿತ ಬಡ್ಡಿ ರಹಿತ ಸಾಲ. ಏಕೆಂದರೆ ಡಾಕ್ಟರ್ಸು, ಇಂಜಿನಿಯರ್ಸು ಓದೋಕ್ಕೆ ಎಮ್ ಸಿ ಎ ಈ ಥರದ್ದೆಲ್ಲ ಓದಲಿಕ್ಕೆ ತುಂಬ ಹಣ ಖರ್ಚಾಗುತ್ತೆ. ಅಂಥದ್ದವರು ಬಡವರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಈ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಜೊತೆಗೆ ಈ ಸಲ ಇಪ್ಪತ್ತೇಳನೇ ತಾರೀಕು, ಇದೇ ಇಪ್ಪತ್ತೇಳಕ್ಕೆ ವೀರಶೈವ ಸಾಂಸ್ಕೃತಿಕ ಭವನದಲ್ಲಿ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅವತ್ತು ಮಾಡ್ತೀವಿ. ಜೊತೆಗೆ ಅವತ್ತು ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಏಕೆಂದರೆ ನಮ್ಮ ನಮ್ಮ ಸಮಾಜದ ಹಿರಿಯರು, ಇಡೀ ನಾಡಿಗೆ ಬೇಕಾದಂಥ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ಹಾಗಾಗಿ ಅವ್ರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಸಮ ಸಮಾಜ ಬೋರ್ಡಲ್ಲಿ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಅದನ್ನು ಮಾಡ್ತೀವಿ. ಇದ್ರ ಜೊತೆಗೆ ಮುಂದಿನ ವರ್ಷದಿಂದ ನಮ್ಮ ಹಿಂದೆ ಸರ್ಕಾರದ ನಾವು ಹಿಂದೆ ನಮ್ಮ ಡಾಕ್ಟರ್ ಮುರುಗೇಂದ್ರಪ್ಪನವರು ಜೊತೆಗೆ ಡಿ ಎಂ ಬಸವರಾಜ್ ಅವರು ಅಧ್ಯಕ್ಷರಾದಾಗ ಗಾಡಿಕೊಪ್ಪದ ಆಚೆ ಒಂದು ನಿವೇಶನ ತೊಗೊಂಡಿದ್ವಿ, ಒಂದು ಎಕರೆ ಜಾಗ. ಆ ಜಾಗದಲ್ಲಿ ಹಿಂದೆ ಸರ್ಕಾರ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಅವತ್ತು ಸುಭಾಷ್ ಅಧ್ಯಕ್ಷ ಆಗಿದ್ದರು, ಟಿ ಬಿ ಜಗದೀಶ್ ಅವರು ಸಕ್ರೆ ಸೆಕ್ರೆಟರಿ ಆಗಿದ್ದರು, ನಾವೆಲ್ಲ ಇದ್ವಿ ಬೋರ್ಡಲ್ಲಿ. ಆ ಸಮಯದಲ್ಲಿ ಒಂದು ಹಾಸ್ಟೆಲ್ ಕಟ್ಟಿದ್ವಿ, ಸುಮಾರು ಎರಡೂವರೆ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಹಾಸ್ಟೆಲ್ ಕಟ್ಟಿದ್ವಿ. ಆ ಹಾಸ್ಟೆಲ್ಲು ಅದಕ್ಕೊಂದು ಉಪಯೋಗ ಮಾಡ್ಬೇಕಂದ್ರೆ ಮುಂದೆ ಈ ಸಲ ಇದು ಈ ಶ್ರಾವಣದಲ್ಲಿ ಒಂದು ಪೂಜಾ ಕಾರ್ಯಕ್ರಮ ಮಾಡಿ ಒಂದು ಶಾಲೆ ಮಾಡಬೇಕು ಅಂತ ಸಮಾಜದ ವತಿಯಿಂದನೇ ಒಂದು ಹೈಟೆಕ್ ಶಾಲೆ ಮಾಡಬೇಕು ಅಂತಲೂ ಒಂದು ಕಾರ್ಯಕ್ರಮ ಸಮಾಜದಲ್ಲಿ ತೀರ್ಮಾನ ಮಾಡಿದ್ವಿ. ಅದೇ ರೀತಿ ಈ ಜುಲೈಯಲ್ಲಿ ಒಂದು ಪೂಜಾ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದು ಮುಂದಿನ ವರ್ಷದಿಂದ ಆ ಶಾಲೆ ಶಾ ಶುರು ಮಾಡಬೇಕು ಅಂತ, ಶಾಲೆ ವಿತ್ ವಸತಿ ಶಾಲೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹೀಗೆ ಜೊತೆಗೆ ಯಡಿಯೂರಪ್ಪನವ್ರದ್ದು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಈ ಸಮಾಜದ ವತಿಯಿಂದ ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ತಮ್ಮದೆಲ್ಲ ಸಹಕಾರ ಬೇಕು ಅಂತ ಸಮಾಜ ಬಾಂಧವರಿಗೆ ಕೇಳ್ಕೊಳ್ತೀವಿ. ಜೊತೆ ಇಪ್ಪತ್ತೇಳರ ಇಪ್ಪತ್ತೇಳಕ್ಕೆ ಏನು ಈ ಪ್ರತಿಭಾ ಪುರಸ್ಕಾರ ಕೊಡ್ತಿದ್ವಿ, ಇದನ್ನು ಲಾಸ್ಟ್ ಡೇಟ್ ಇಪ್ಪತ್ತರೊಳಗೆ ಅವರೆಲ್ಲದು ಅರ್ಜಿ ಸಲ್ಲಿಸಬೇಕು ಸಮಾಜದಲ್ಲಿ ಅಂತ. ಬಸವಸದನ ಕಾಂಪ್ಲೆಕ್ಸಲ್ಲಿ ನಮ್ಮ ಸಮಾಜ ಇದೆ. ಈಗ ಇತ್ತೀಚೆಗೆ ಒಂದು ಲೆಟ್ರನ್ನು ಕಳಿಸಿದ್ದೀವಿ ಸಮಾಜ ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ಸದಸ್ಯತ್ವನ, ಅದರಾಗೂ ಬರೆದಿದ್ದೀವಿ ಜುಲೈ ತಿಂಗಳಲ್ಲಿ ಇಟ್ಕೊಂಡಿದ್ದೀವಿ ಅಂತ. ಅವತ್ತು ಪರ್ಟಿಕ್ಯುಲರ್ ಡೇಟ್ ಹೇಳಿರಲಿಲ್ಲ, ಹಾಗಾಗಿ ಇವತ್ತು ಡೇಟ್ ಹೇಳಿದ್ವಿ ಇಪ್ಪತ್ತೇಳನೇ ತಾರೀಕು ಭಾನುವಾರ, ಜುಲೈ ಇಪ್ಪತ್ತೇಳು ಭಾನುವಾರ ವೀರಶೈವ ಸಾಂಸ್ಕೃತಿಕ ಭವನದಲ್ಲಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ಸಹಕಾರ ಮಾಡಬೇಕು. ಇದಕ್ಕೆ ಅರ್ಜಿ ಜಲ್ದಿ ಯಾರ್ಯಾರು ಎಪ್ಪತ್ತೈದು ಪರ್ಸೆಂಟ್ ಮೇಲೆ, ಹಿಂದೆಲ್ಲ ಎಂಬತ್ತು ಪರ್ಸೆಂಟ್ ಮೇಲೆ ಮಾಡ್ತಾಯಿದ್ವಿ, ಈಗ ಇನ್ನೂ ಹೆಚ್ಚು ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇದು ಈ ಪ್ರೋತ್ಸಾಹ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಹೆಚ್ಚು ಅಂಕ ತೆಗೆದುಕೊಂಡಂಥವ್ರಿಗೆ, ಪಿ ಯು ಸಿನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚು ಅಂಕ ತೆಗೆದುಕೊಂಡಂಥವ್ರಿಗೆ, Second P U ಸಿನಲ್ಲಿ ಈ ಥರದವರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಾವು ಮಾಡ್ತೇವೆ.
Second year.
ಬಹುಶಃ ಲಾ ಕಳೆದ ಬಾರಿ ಸುಮಾರು ಒಂದು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರ ಒಂದು ಪುರಸ್ಕಾರವನ್ನು ಸಮಾಜದ ವತಿಯಿಂದ ಪಡೆದಿದ್ದಾರೆ. ಅವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಯಾರನ್ನಾದರೂ ಅತಿಥಿಗಳನ್ನು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯದ ಬಗ್ಗೆ ಅವರಿಗೆ ಒಂದು ಮಾತುಗಳನ್ನು ಆಡಲಿಕ್ಕೆ ವಿಶೇಷವಾದಂತಹ ಅತಿಥಿಗಳನ್ನು ಕೂಡ ನಾವು ಕರೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾಕೆಂದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯ ನಂತರದಲ್ಲಿ ಅವರ ವಿದ್ಯಾಭ್ಯಾಸ ಮತ್ತು ಜೀವನ ಏನಾಗಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಆ ಥರದ ಒಬ್ಬ ಅತಿಥಿಯನ್ನು ಹುಡುಕ್ತಾ ಇದ್ದೇವೆ. ಜೊತೆಗೆ ಸ್ವಾಮೀಜಿಗಳಂತೂ ನಮ್ಮ ಸಮಾಜದ ಶಿವಮೊಗ್ಗ ನಗರದ ಸ್ವಾಮೀಜಿಗಳಿರ್ತಾರೆ. ಈ ಬಾರಿ ನಾವು ಯಡಿಯೂರಪ್ಪನವ್ರನ್ನ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಅತ್ಯಂತ ಕಡುಬಡವರು ಶಿವಮೊಗ್ಗ ನಗರದಲ್ಲಿ ನಮ್ಮ ಸಮಾಜದ ಕಡುಬಡವರು ಯಾರಿದ್ದಾರೆ, ವೀರಶೈವ ಲಿಂಗಾಯತ ಸಮುದಾಯದ ಕಡುಬಡವರಿದ್ದಾರೆ, ಅವರಿಗೆ ಪ್ರತಿ ವರ್ಷ ಯಾರು ಇವರು ಬಡವರಿದ್ದಾರೆ ಅಂತೇಳಿ ಸಮಾಜಕ್ಕೆ ಅರ್ಜಿಯನ್ನು ಸಲ್ಲಿಸಿ ಧನ ಸಹಾಯವನ್ನು ಕೇಳ್ತಾರೆ. ಅಂತಹ ಮಕ್ಕಳಿಗೆ ಧನ ಸಹಾಯವನ್ನು ಕೂಡ ಹಲವು ವರ್ಷಗಳಿಂದ ನಮ್ಮ ಸಮಾಜ ಕೊಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಸಮಾಜಮುಖಿಯಾದಂಥ ಸಮಾಜದ ಸದಸ್ಯರಿಗೋಸ್ಕರ ಅಥವಾ ಸದಸ್ಯರ ಕುಟುಂಬದ ಮಕ್ಕಳಿಗೋಸ್ಕರ ನಾವು ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಈಗ ಎಲ್ಲ ಪತ್ರಿಕಾ ಬಂಧುಗಳಲ್ಲಿ ವಿನಂತಿಯನ್ನು ಮಾಡೋದೇನಂತಂದರೆ, ಸಮಾಜದ ಯಾರು ತಮ್ಮ ಮಕ್ಕಳುಗಳು ಪ್ರತಿಭೆಗಳಿದ್ದಾರೆ, ಇಪ್ಪತ್ತನೇ ತಾರೀಕಿನ ಒಳಗಾಗಿ ಅವರ ಅರ್ಜಿಗಳನ್ನು ನಮ್ಮ ಸಮಾಜದ ಕಚೇರಿಗೆ ತಲುಪಿಸಬೇಕು. ಅದರ ಜೊತೆಗೆ ಕೆಲವು ಪ್ರತಿಭೆಗಳು ಸ್ಪೋರ್ಟ್ಸಲ್ಲಿರ್ಬೋದು, ಕಲ್ಚರಲ್ಲಿರ್ಬೋದು, ಈ ಥರದ ಕೆಲವರೆಲ್ಲ ರಿಪಬ್ಲಿಕ್ ಡೇ ಪೆರೇಡ್ಗಳಲ್ಲಿ ಭಾಗವಹಿಸಿರ್ತಾರೆ ಅಥವಾ ಬೇರೆ ಯಾವುದೋ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ಗಳಿರ್ತಾರೆ. ಈ ಥರದವರನ್ನು ಕೂಡ ಗೌರವಿಸುವಂಥ ಕೆಲಸವನ್ನು ಸಮಾಜ ಕಳೆದ ಬಾರಿ ಮಾಡಿದೆ. ಅಂತಹ ಮಕ್ಕಳುಗಳು ಕೂಡ ಎಷ್ಟೋ ಸಾರಿ ನಮ್ಮ ಗಮನಕ್ಕೆ ಬಾರದೆ ಆ ಥರದ ಪ್ರತಿಭೆಗಳಿರ್ತವೆ. ಅಂಥವರಿದ್ದರೂ ಕೂಡ ಅಂಥವರು ಕೂಡ ಸಮಾಜಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಅನ್ನತಕ್ಕಂಥ ವಿನಂತಿಯನ್ನು ಈ ಒಂದು ಇದಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಂಥ ಮಕ್ಕಳುಗಳು ಅವರ ಪೋಷಕರು ನಮ್ಮಲ್ಲಿ ಈ ಅರ್ಜಿಯನ್ನು ಹಾಕ್ಬೋದು ಅನ್ನತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದ್ದೇವೆ. ಅವತ್ತೇ ಇಪ್ಪತ್ತೇಳನೇ ತಾರೀಕಿನ ದಿನನೇ ನಮ್ಮಲ್ಲಿ ಈಗ ಏನಂತಂದರೆ ಹಿಂದೆ ನೂರ ಒಂದು ರೂಪಾಯಿ ಮೆಂಬರ್ಶಿಪ್ ಇತ್ತು, ಅದನ್ನು ಇನ್ನೂರ ಒಂದು ರೂಪಾಯಿ ಮಾಡಿದ್ವಿ. ಸೇಮ್ ಡೇ ಅಲ್ಲಿ ಅದನ್ನು ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ಒಂದು ಫೆಸಿಲಿಟಿ ಕೂಡ ನಾವು ಮಾಡಿರ್ತೀವಿ. ಅವ್ರ ಅರ್ಜಿಗಳಂತಂದರೆ ಡಿಫ್ರೆನ್ಸ್ ನೂರು ರೂಪಾಯಿನ ಅಮೌಂಟನ್ನು ಕಟ್ಟಿ ಸಮಾಜದ ಆಫೀಸಲ್ಲಿ ಪ್ರತಿನಿತ್ಯ ನಡೆಯುತ್ತೆ. ಇಪ್ಪತ್ತೇಳನೇ ತಾರೀಕು ಕೂಡ ವಿಶೇಷವಾದಂಥ ಸೌಲಭ್ಯವನ್ನು ಅಲ್ಲಿ ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ಬಂದಂಥವ್ರು ಅಲ್ಲೂ ಕೂಡ ಆ ಸ್ಥಳದಲ್ಲಿ ಮಾಡ್ಕೊಳ್ಳೋ ಅಂಥ ವ್ಯವಸ್ಥೆಯನ್ನು ಕೂಡ ಸಮಾಜದ ವತಿಯಿಂದ ಮಾಡ್ತೇವೆ. ದಯಮಾಡಿ ಹೆಚ್ಚಿನ ಪ್ರಚಾರವನ್ನು ನೀಡಬೇಕು. ನಮ್ಮ ಸಮಾಜದ ಹೆಚ್ಚಿನ ಪ್ರತಿಭೆಗಳು ಇದರ ಅನುಕೂಲವನ್ನು ಪಡ್ಕೊಳ್ಬೇಕು ಅನ್ನೋ ವಿನಂತಿಯನ್ನು ತಮ್ಮ ಮೂಲಕ ನಾವು ಮಾಡ್ತೇವೆ.